ಮೊದಲನೇದಾಗಿ ಈ ಪುಸ್ತಕವನ್ನು ತುಂಬ ಚೆನ್ನಾಗಿ ಪ್ರಿಂಟ್ ಮಾಡಿದ್ದಾರೆ ಆಕೃತಿಯವರು, ಅವರಿಗೆ ನನ್ನ ಅಭಿನಂದನೆಗಳು. ನಾನೊಂದು ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಡೆಲ್ಲಿಲಿದ್ದೆ. ಅದರ ಅನುಭವದ ಮೇಲಿಂದ ಒಂದು ಮಾತು ಹೇಳ್ತೀನಿ. ಕನ್ನಡದಲ್ಲಿ ಪುಸ್ತಕಗಳು ಚಂದವಾಗಿ ಪ್ರಿಂಟ್ ಆಗುವಷ್ಟು ಭಾರತದ ಯಾವ ಭಾಷೆಯಲ್ಲಿ ಕೂಡ ಆಗ್ತಾ ಇಲ್ಲ. ಅಂದರೆ ನಮ್ಮ ಪಬ್ಲಿಷರ್ಸು ಬರೀ ಪಬ್ಲಿಕೇಶನ್ ಮಾತ್ರ ಅಲ್ಲ, ಅವರು ಲೇಖಕರನ್ನು ಸೆಲೆಬ್ರೇಟ್ ಕೂಡ ಮಾಡ್ತಾರೆ. ಆಕೃತಿ ಅಂತ ಒಂದು ಲೇಖಕರನ್ನ ಸೆಲೆಬ್ರೇಟ್ ಮಾಡುವ ಒಂದು ಪ್ರಕಾಶನ ಅವರು ಮಾತ್ರ ಅಲ್ಲ, ನೀವು ಬೇರೆ ಕನ್ನಡದ ಯಾವ ಪುಸ್ತಕ ನೋಡಿ ಎಷ್ಟು ಚಂದ ಪ್ರಿಂಟ್ ಆಗ್ತದೆ ಅಂತಂದರೆ, ನಾನು ಆಗಲೇ ಹೇಳಿದಾಗೆ ಭಾರತದ ಬೇರೆ ಯಾವ ಭಾಷೆಗಳಲ್ಲಿ ಕೂಡ ಇಷ್ಟು ಚಂದ ಪುಸ್ತಕಗಳು ಪ್ರಿಂಟ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಾನು ಪ್ರಕಾಶಕರಿಗೆ ನನ್ನ ಅಭಿನಂದನೆ. ನಾನು ಹೆಚ್ಚು ಇದರ ಬಗ್ಗೆ ಮಾತಾಡೋದಿಲ್ಲ, ಯಾಕಂದರೆ ಬೇರೆ ಬೇರೆಯವರು ಮಾತಾಡೋದು ಇದೆ. ನಾನು ಮತ್ತು ರಾಮಯ್ಯ ಎಂಬತ್ತರ ದಶಕದ ಸ್ನೇಹಿತರು, ಅಂದರೆ ನಮ್ಮ ಸ್ನೇಹಕ್ಕೆ ಸುಮಾರು ನಲವತ್ತೈದು ವರ್ಷಗಳ ವೃದ್ಧಾಪ್ಯ ಬಂದಿದೆ ಈಗ. ಈ ನಡುವೆ ಅನೇಕ ಹೊಸ ತಲೆಮಾರಿನ, ಈಗ ನಾವು ಆ ಕಾಲದಲ್ಲಿ ಕೆಂಪು ಬಸ್ಸಲ್ಲಿ ಹೋಗೋದು, ಎಲ್ಲೋ ಇಳ್ಕೊಳ್ಳೋದು, ಬಸ್ ಸ್ಟ್ಯಾಂಡ್ಲಿ ಮಲ್ಕೊಳ್ಳೋದು, ನಾಯಿ ಬೊಗಳಿದ್ರೆ ಓಡೋದು, ಆಮೇಲೆ ಪೊಲೀಸ್ ಕೇಸು ಭಾಳ ಜಾಸ್ತಿ ಆವಾಗ ನಮ್ಮ ಮೇಲೆ. ಯಾರೋ ಜಡ್ಜ್ ಪುಣ್ಯಾತ್ಮ ಸ್ವಲ್ಪ ನಮ್ಮ ಹಾಗಿರುವವರು ಇದ್ದರೆ ನಾವು ಬಚಾವು, ಇಲ್ಲ ಅಂದರೆ ಕೇಸ್ ಹಾಕೊಂಡು ಓಡಾಡೋದು. ಆ ಒಂದು ಕಾಲಘಟ್ಟ ಇತ್ತು, ಚಳುವಳಿಯನ್ನು ಕಟ್ಟಿದ ಕಾಲ. ಆ ಕಾಲಘಟ್ಟದಲ್ಲಿ ರಾಮಯ್ಯ ಬೆಳೆದವರು, ಈಗಾಗಲೇ ಅವರು ಅದನ್ನು ಹೇಳಿದರು. ಬಟ್ ಈಗ ಇದೆಲ್ಲ ಕಳೆದು ನಲವತ್ತು ವರ್ಷ ಆದಮೇಲೆ ದಲಿತರಲ್ಲಿ ಭಾಳ ಭಿನ್ನವಾದಂಥ ಮತ್ತು ವಿಶಿಷ್ಟವಾದಂಥ ಒಂದು ಬೌದ್ಧಿಕತೆ ಬೆಳೀತಾ ಇದೆ. ಈಗ ನಮ್ಮ ಲಕ್ಷ್ಮಣ್ ಇದ್ದಾರೆ ಇಲ್ಲಿ, ಆಮೇಲೆ ಇನ್ನು ಅನೇಕರಿದ್ದಾರೆ, V L V L N ಇದ್ದಾರೆ, ಎಲ್ಲಿದ್ದಾರೆ ಕಾಣ್ತಾ ಇಲ್ಲ, ವಿ ಎಲ್ ಎನ್ ಇದ್ದಾರೆ. ಅಂದರೆ ಒಂದು ವಿಶೇಷವಾದ ಬೌದ್ಧಿಕತೆ, ಅಂದರೆ ಆರಂಭದ ಹೋರಾಟ, ಧೂಳು, ಪೊಲೀಸ್ ಕೇಸುಗಳ ಒಂದು ಒಂದು ಕಾಲ ಇತ್ತದು. ಅಂದರೆ ಆ ಕಾಲದಲ್ಲಿ ಇಂಟೆಲೆಕ್ಚುವಲ್ಸ್ ಇರಲಿಲ್ಲ ಅಂತಲ್ಲ, ನಮಗೆ ಸಿದ್ಧಲಿಂಗಯ್ಯನವರು ಇದ್ದರು ನಮ್ಮ ಜೊತೆಗೆ, ದೇವನೂರು ಮಹಾದೇವನವರಿದ್ದರು, ದೇವಯ್ಯ ಹರವೆಯವರಿದ್ದರು, ಅವೆಲ್ಲ ನಮಗೆ ಕೃಷ್ಣಪ್ಪನವರು, ಇವೆಲ್ಲ ಮಾರ್ಗದರ್ಶನ ಮಾಡ್ತಾ ಇದ್ರು. ನಾವೆಲ್ಲ ಕಪಿ ಸೇನೆಗಳ ಹಾಗೆ ಅವ್ರು ಏನು ಹೇಳ್ತಾರೆ ಅದನ್ನು ಮಾಡೋದು ಅಷ್ಟೇ. ಆದರೆ ಈಗ ದಲಿತರಲ್ಲಿ ಭಾಳ ಭಿನ್ನವಾದಂಥ ಒಂದು ಬೌದ್ಧಿಕತೆ ಬೆಳೀತಾ ಇದೆಯಲ್ಲ, ಅದು ಭಾಳ ಮುಖ್ಯವಾದ್ದು. ಮತ್ತು ಅಂದರೆ ಚಳುವಳಿ ನಾವಾಗ ಕಟ್ಟಿದ್ದು ವೇಸ್ಟ್ ಆಗಲಿಲ್ಲ ಅಂತ ಹೇಳೋದು, ನಾವು ಆಗ ಆಗ ಮಾಡಿದ್ದು ವೇಸ್ಟ್ ಆಗಲಿಲ್ಲ, ಅದು ಬೇರೆ ಒಂದು ಡೈಮೆನ್ಷನ್ ತಗೊಂಡು, ಅಂದರೆ ನಾವು ಆಗ ಮಾಡಿದ್ದೀವಿ, ನೀವು ಯಾಕೆ ಈಗ ಮಾಡ್ತಾ ಇಲ್ಲ ಅಂತ we should not ask such questions. ಅದು ಕೇಳ್ತಾ ಇಲ್ಲ, ಅವ್ರು ಬೇರೆ ಥರ ಕಟ್ತಾ ಇದ್ದಾರೆ. ನಾವು ನಮ್ಮ ಕಾಲದ ಅಗತ್ಯಗಳಿಗೆ ಅನುಗುಣವಾಗಿ ಕೆಲಸ ಮಾಡಿದ್ದೀವಿ. ಸೊ ಬೇರೆ ಥರ ಬೆಳೀತಾ ಇದೆ. ಹಾಗೆ ಬೆಳೆಯುವಾಗ ನನ್ನಂಥವರು ಆ ಕಾಲದ ಚಳುವಳಿಯಲ್ಲಿ ಕೆಲಸ ಮಾಡಿದವರು ಈ ಹೊಸ ಹುಡುಗರಿಂದ ತುಂಬ ಕಲಿಯುವುದಿದೆ. We learn from them. ಅವರು ಬರ್ದದನ್ನು ಭಾಳ ಜಾಗರೂಕತೆಯಿಂದ ಓದ್ತೀವಿ ನಾವು.
ಮತ್ತು ಅದನ್ನು ಅಪ್ರಿಷಿಯೇಟ್ ಮಾಡ್ತೀವಿ. ಮತ್ತು ಎಲ್ಲಾದರೂ ಉಪನ್ಯಾಸಗಳು ಇಂಥ ಸಂದರ್ಭದಲ್ಲಿ ಸಿಕ್ಕಿದಾಗ ನೋಡಿ, ಇಂಥದ್ದನ್ನು ನೋಡಿ, ಕೆ ಪಿ ಲಕ್ಷ್ಮಣ್ ಅವರ ನಾಟಕಗಳನ್ನು ನೋಡಿ, ಹೀಗೆಲ್ಲ ನಾವು ಹೇಳ್ತಾ ಬರ್ತಿದ್ದೀವಿ. ಹಾಗಾಗಿ ಅಂದರೆ ಹಳೆಯ ತಲೆಮಾರನ್ನು ಬೆಳೆಸುವ, ಅವರನ್ನು ತಿದ್ದುವ, ಅವರಿಗೆ ಮಾರ್ಗದರ್ಶನ ಮಾಡುವ ಒಂದು ಶಕ್ತಿಯನ್ನು ಹೊಸ ತಲೆಮಾರಿನ ದಲಿತರು ಪಡ್ಕೊಂಡಿರೋದಿದೆಯಲ್ಲ, ಅದು ಭಾರತದ ಸಂದರ್ಭದಲ್ಲಿ ಬಹಳ ಮುಖ್ಯವಾದ ಮತ್ತು ಒಂದು ದೊಡ್ಡ ಕ್ರಿಯೆ ಅದು. ಆ ಕ್ರಿಯೆ ಸಾಧ್ಯ ಆಗ್ತಾ ಇರೋದಕ್ಕೆ ಒಂದು ದೊಡ್ಡ ಆಕರ ಏನಿದೆ ಅದು ಆದಿಮ. ಅದು ಇಲ್ಲಿಂದ ಆ ಶಕ್ತಿ ಬರ್ತಾ ಇದೆಯಲ್ಲ, ನೆಲಮೂಲದ ಆ ಶಕ್ತಿ ಬರ್ತಾ ಇದೆಯಲ್ಲ, ಬಹುಶಃ ರಾಮಯ್ಯನವರ ಬಹಳ ದೊಡ್ಡ ಕೊಡುಗೆ ಇಲ್ಲಿಂದ ಆ ಇಂಟೆಲೆಕ್ಚುವಾಲಿಸಮ್ ಅಂತ ಏನಿದೆ, ಬೌದ್ಧಿಕತೆ ಏನಿದೆ, ಅದು ಹೊರಡುವ ಹಾಗೆ ಮಾಡೋದು. ಅದಕ್ಕೋಸ್ಕರ ನಾನು ಆದಿಮಕ್ಕೆ ಕೃತಜ್ಞನಾಗಿದ್ದೇನೆ. ಪುಸ್ತಕದ ಬಗ್ಗೆ ನಾನು ಈಗಾಗಲೇ ಹೇಳಿದೆ. ಈ ಈ ರಾಮಯ್ಯ ಸ್ವಲ್ಪ ಅನಾರ್ಕಿಕ್, ಅಂದರೆ ಅರಾಜಕತಾವಾದಿ. ಆಗಲೂ ಹಾಗೆ, ಎಂಬತ್ತರ ದಶಕದಲ್ಲಿ ಹಾಗೇನೆ ಸ್ವಲ್ಪ ಅನಾರ್ಕ್ ಅನಾರ್ಕಿಕ್. ಇವತ್ತೊಂದು ಹೇಳ್ತಾರೆ, ನಾಳೆ ಇನ್ನೊಂದು ಮಾಡ್ತಾರೆ, ನಾಡ್ದು ಮತ್ತೊಂದು ಮಾಡ್ತಾರೆ. ಈ ಪುಸ್ತಕದ ಹಿಂದೆ ಇರುವ ದೊಡ್ಡ ಶಕ್ತಿ ಅವರ ಅನಾರ್ಕಿಸಮ್, ಅವರ ಏನು ಒಂದು ಸ್ಟ್ರಕ್ಚರಲ್ ಅಲ್ಲ, ಅದು ಕಂಪ್ಲೀಟ್ ಅರಾಜಕತಾವಾದ ಇದೆಯಲ್ಲ, ಅವರಲ್ಲಿ ಅರಾಜಕತಾವಾದ ಇಲ್ಲದೇ ಇದ್ರೆ ಈ ಪುಸ್ತಕ ಬರ್ತಾನೆ ಇರಲಿಲ್ಲ ಇದು. ಆದ್ದರಿಂದ ಅರಾಜಕತೆಯೂ ಕೂಡ ಕ್ರಿಯೇಟಿವ್ ಆಗುವ ಒಂದು ಮಾಂತ್ರಿಕತೆ ಇದೆಯಲ್ಲ, ಅದು ಈ ಪುಸ್ತಕದಲ್ಲಿ ಎದ್ದು ಕಾಣುವ ವಿಷಯ ಇದು. ಈ ಪುಸ್ತಕದ ಅನೇಕ ಇದರಲ್ಲೊಂದು ಇಪ್ಪತ್ತೊಂದು ಘಟನೆಗಳಿವೆ, ಅದರ ಬಗ್ಗೆ ನಾನು ಹೆಚ್ಚು ಹೇಳುವುದಿಲ್ಲ. ಬಟ್ ಸುಮ್ಮನೆ ಕೈಲಿ ಎತ್ಕೊಂಡ್ರೆ ಒಂದು ಎರಡು ಗಂಟೆಯಲ್ಲಿ ಓದಿ ಮುಗಿಸಬಹುದಾದ ಪುಸ್ತಕ. ನಿಮಗೆ ಅದನ್ನು ಕೈಲಿ ಇಡೋಕೆ ಆಗೋದೇ ಇಲ್ಲ. ಇಲ್ಲಿರುವ ಎಲ್ಲ ಪಾತ್ರಗಳು ಕೂಡ ಅವು ನಮ್ಮೊಳಗೆ ಸುಪ್ತವಾಗಿದ್ದಾವೆ, ಓದ್ತಾ ಓದ್ತಾ ಹೊರಗೆ ಬಂದುಬಿಡ್ತವೆ. ಹಾಗಾಗಿ ಇದು ನಮ್ಮದೇ ಕತೆ, ಇದು ನಮ್ಮದೇ ಕತೆ. ಆ ಅರ್ಥದಲ್ಲಿ ತುಂಬ ಒಳ್ಳೆಯ ಪುಸ್ತಕ ಇದು. ಒಂದು ಒಂದು ಮಾತು ನಾನು ನಾನೊಬ್ಬ ಅಧ್ಯಾಪಕನಾಗಿ ಭಾಳ ವರ್ಷ ಕೆಲಸ ಮಾಡಿದ್ದರಿಂದ ಹೇಳ್ತಾ ಇರೋದು ನೋಡಿ, ಮೂರು ಮೂರು ಬಗೆಯ ಲಿಟ್ರೇಚರ್ ಅಥವಾ ಸಾಹಿತ್ಯವನ್ನು, ದಲಿತ ಸಾಹಿತ್ಯವನ್ನು ನಾನು ಓದ್ತಾ ಬಂದಿದ್ದೇನೆ. ತಪ್ಪಿದ್ರೆ ನೆಲ್ಲಕುಂಟೆಯವರು ಅಥವಾ ಲಕ್ಷ್ಮಣ್ ಸರಿ ಮಾಡಿ, ನಾನು ಹೇಳುವುದನ್ನು ಹೇಳ್ತೀನಿ ಅಷ್ಟೇ. ಮೂರು ಬಗೆಯದು. ಒಂದು, ಈ ಶಿವರಾಮ ಕಾರಂತರಂತವರು ಬರ್ದ ಬಹಳ ಗಂಭೀರ. ಈಗ ಅಲ್ಲಿ ಚೋಮನ ದುಡಿಯಲ್ಲಿ ಆ ಚೋಮನನ್ನು ಅವರು ಹೆಂಗೆ ಪ್ರೆಸೆಂಟ್ ಮಾಡ್ತಾರೆ ಅಂತಂದ್ರೆ ನಿಮಗೆ ಓದ್ತಾ ಹೋದಾಗ <clears throat> ನಗಬೇಕು ಅಂತ ಅನ್ನೋದೇ ಇಲ್ಲ. ಅದು ಬಹಳ ಗಂಭೀರವಾದಂಥ ಒಂದು ಅಪ್ರೋಚ್ ಅದು. ಅದು ದಲಿತರನ್ನ ನೋಡುವ ಕ್ರಮವೇ. ವ್ಯೂ ಫ್ರಮ್ ಟಾಪ್ ಇರ್ಬೋದು, ವ್ಯೂ ಫ್ರಮ್ ಟಾಪ್ ಇರ್ಬೋದು. ಆದರೆ ಎಲ್ಲಿಯೂ ಚೋಮನನ್ನು ಹಾಸ್ಯ ಮಾಡಲ್ಲ ಅವರು, ಚೋಮನ ಮಕ್ಕಳನ್ನು ಹಾಸ್ಯ ಮಾಡಲ್ಲ. ಆರ್ ನಾಗೇಶ್ ಚೋಮ ನಾಟಕ ಮಾಡಿದಾಗ ನಾನು ಅದರಲ್ಲಿ ಚೋಮನ ಮಕ್ಕಳ ವೇಷ ಮಾಡಿ, ಚೋಮನ ಮಕ್ಕಳು ನಾವುಗಳು ಕಾಳ, ನಾವು ಅದನ್ನು ಹಾಡು ಸಿದ್ಧಲಿಂಗನ ಹಾಡನ್ನು ಹಾಡಿಕೊಂಡು ಆ್ಯಕ್ಟ್ ಮಾಡಿದ್ವಿ. ಅಂದರೆ ತಮಾಷೆಯೇ ಇಲ್ಲದ ದಲಿತರ ಬಗೆಗಿನ ಅತ್ಯಂತ ಗಂಭೀರವಾದ ಒಂದು ಅಪ್ರೋಚ್ ಇದೆಯಲ್ಲ, ಅದು ಶಿವರಾಮ ಕಾರಂತು ಮತ್ತಿತರ ಹತ್ರ ಇದೆ. ಅದು ಒಂದು ಕ್ಯಾಟಗರಿ ಹೇಳುತ್ತಾ ಇರೋದು. ಇನ್ನೊಂದು ಕ್ಯಾಟಗರಿ ದಲಿತರ ಬಡತನ ಬಹಳ ಇಂಟ್ರೆಸ್ಟಿಂಗ್ ಅದು. ದಲಿತರ ಶತಮಾನಗಳ ಬಡತನ, ಈ ಪುಸ್ತಕದಲ್ಲಿ ಒಂದು ಮಾತಿದೆ, ಲಕ್ಷ್ಮಣ ಬರ್ತಿರ್ಬೇಕಾದ್ರೆ. ಈ ಭೂಮಿ ದಲಿತರು ಎಂದೂ ಮರ್ಯಾದೆ ಕೊಟ್ಟು ನೋಡಿಯೇ ಇಲ್ಲ. ಈ ಭೂಮಿ ಎಲ್ಲಿ ಊರಿಂದ ಹೊರಗೆ ಹಾಕ್ತಾರೆ. ಆಮೇಲೆ ನಾನು ಅದರ ಬಗ್ಗೆ ಹೇಳಬೇಕಾಗಿಲ್ಲ, ನಿಮಗೆಲ್ಲ ಗೊತ್ತಿದೆ, ಅಥವಾ ಅನುಭವಿಸಿದವರಿಗೆ ಗೊತ್ತೇ ಇರ್ತದೆ. ಅನುಭವಿಸದೇ ಇರುವವರಿಗೆ ನಾವು ದಲಿತರನ್ನ ಹೆಂಗೆ ನೋಡ್ಕೊಂಡಿದ್ದೀವಿ ಅಂತ ಒಂದ್ಸಾರಿ ನಮ್ಮ ಅಂತರ್ಯವನ್ನು ನೋಡ್ಕೊಂಡ್ರೆ ಅದು ಗೊತ್ತಾಗ್ತದೆ. ಈ ಭೂಮಿ ಅವರು ಅವರಿಗೆ ಉಚ್ಚೆ ಮಾಡ್ಲಿಕ್ಕೆ ಬಿಡಲಿಲ್ಲ, ಹೇಲು ಮಾಡ್ಲಿಕ್ಕೆ ಬಿಡಲಿಲ್ಲ, ಮಲಗಲಿಕ್ಕೆ ಬಿಡಲಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಅವರು ನೆಲವನ್ನು ಪ್ರೀತಿಸ್ತಾರಲ್ಲ, ತಾನು ತನ್ನನ್ನು ಎಂದೂ ಪ್ರೀತಿಸದ ಒಂದು ನೆಲವನ್ನು ತಾನು ಪ್ರೀತಿಸುವ ಬಗೆ ಇದೆಯಲ್ಲ, ಅದು ಬಹಳ ಬಹಳ ವಿಶಿಷ್ಟವಾದದ್ದು, ಬಹಳ ಅದ್ಭುತವಾದ. ನಮ್ಮ ಸುಳ್ಯದ ಕಡೆ ನಾನು ಸಾವಿರದ ಒಂಬೈನೂರ ಎಂಬತ್ತ ಒಂದರಲ್ಲಿ ಒಂದು ಹಾಡು ಕಲೆಕ್ಟ್ ಮಾಡಿದೆ ದಲಿತ ಕೇರಿಯಲ್ಲಿ. ಸುಳ್ಯದ ದಲಿತ ಮಾಯ್ಲರು ಅಂತ ಇದ್ದಾರೆ ಅಲ್ಲಿ ದಲಿತರು. ಅವರು ಒಂದು ಹಾಡು ಹೇಳ್ತಾ ಇದ್ರು, ಯಾನು ಪೋಪೆ ಪೋಪೆ ಅನ್ಪಲ್ಲು ಮಲ್ಲಿಗೆ, ನಾನು ಹೋಗ್ತಾನೆ ಹೋಗ್ತಾಳೆ ಅಂತಾಳೆ ಮಲ್ಲಿಗೆ, ನಾನು ಹೋಗ್ತಾನೆ ಹೋಗ್ತಾನೆ ಹೋಗ್ತೇನೆ ಅಂತಾಳೆ ಮಲ್ಲಿಗೆ. ಅದರ ಒಂದು ಸಾಲು, ಊರಿನ ಮರ್ಯಾದೆ ಬಿಟ್ಟು ಕೊಡೆವು ಮಲ್ಲಿಗೆ ಅಂತ ದಲಿತರು ಹೇಳೋದು. ಊರಿಂದ ಹೊರಗೆ ಹಾಕಿದ್ದಾರೆ, ಊರಿನ ಒಳಗೆ ಬರಬೇಕಾದ್ರೆ ಪರ್ಮಿಷನ್ ಇಲ್ಲ, ಆದ್ರೆ ಊರಿನ ಮರ್ಯಾದೆ ಬಿಟ್ಟು ಕೊಡೆವು ಮಲ್ಲಿಗೆ. ಇದು ಈ ಈ ಇಂಥ ಒಂದು ಹೀನಾಯ ಪರಿಸ್ಥಿತಿಯಲ್ಲೂ ಕೂಡ ಭೂಮಿಯನ್ನು ಪ್ರೀತಿಸುವ, ಭೂಮಿಯ ಕತೆಗಳನ್ನ, ಭೂಮಿ ತೂಕದ ಕತೆಗಳನ್ನು ಎತ್ತಿ ಜನರಿಗೆ ತಿಳಿಸುವ ದಲಿತರ ಒಂದು ಎಚ್ಚರ ಮತ್ತು ಬರಹದ ರೀತಿ ಇದೆಯಲ್ಲ, ಇದು ಭಾರತದ ಚರಿತ್ರೆಯಲ್ಲೇ ಬಹಳ ವಿಶಿಷ್ಟವಾದ್ದು. ಮತ್ತು ನಾವು ಈಗ ಅದನ್ನು ಕಾಣ್ತೇವೆ, ನಾವು ಅದಕ್ಕೆ ಈಗ ಸಾಕ್ಷಿಗಳಾಗ್ತಾ ಇದ್ದೇವೆ. ಸೊ ಏನೇ ಇರಲಿ, ಶಿವರಾಮ ಕಾರಂತರು ದಲಿತರನ್ನು ನೋಡುವಾಗ ಬಹಳ ಗಂಭೀರವಾದ ನೋಟದಿಂದ ನೋಡಿ ಚೋಮನ ದುಡಿಯನ್ನ ಬರೆದ್ರು. ಇನ್ನೊಂದು ಬಗೆ ಇದೆ ದಲಿತರಲ್ಲಿ, ಅದು ಯಾವುದು ಅಂತಂದ್ರೆ, ಈಗ ಪ್ರೇಮ್ಚಂದ್, ಪ್ರೇಮ್ಚಂದ್ರ ಕಫನ್ ನೋಡಿ, ಕಫನ್, ಪ್ರೇಮ್ಚಂದ್ರ ಕಫನ್ನಲ್ಲಿ ದಲಿತರು ಮನೆ ಒಳಗಡೆ ಹೆಣ್ಮಗಳು ಗರ್ಭಿಣಿ ಹೆರ್ಲಿಕ್ಕಾಗದೆ ಅಳ್ತಾ ಇದ್ದಾಳೆ, ಬೊಬ್ಬೆ ಹೊಡಿತಾ ಇದ್ದಾಳೆ, ಅಳ್ತಾ ಇದ್ದಾಳೆ, ಸಾಯ್ತಾಳೋ ಇಲ್ವೋ ಗೊತ್ತಾಗಲ್ಲ. ಅವಳ ಗಂಡ ಮತ್ತು ಗಂಡನ ಅಪ್ಪ ಹೊರಗೆ ಕೂತ್ಕೊಂಡು ಕುಡಿತಾ ಇದ್ದಾರೆ. ಅಂದ್ರೆ ಆ ನೋವು, ಆ ನೋವಿಗೆ ನನಗೆ ಏನು ಸಂಬಂಧ ಇಲ್ಲ ಎಂಬ ಅರ್ಥದಲ್ಲಿ, ಏನು ಸಂಬಂಧ ಇಲ್ಲ ಎಂಬ ಕುಡಿತಾ. ಇವ ಹೇಳುದು, ಏ ಅಪ್ಪನ ಮಗ ಹೇಳುದು, ಹೋಗು ನೋಡು ಅವಳನ್ನು, ಅವಳು ಅಳ್ತಾ ಇದ್ದಾಳೆ ಹೆಂಗೆ ಅಂತ. ಆಗ ಇವನು ಹೇಳುದು, ಏ ಅವಳು ಗರ್ಭಿಣಿ, ಹೊಟ್ಟೆ ನೋವಿಂದ ಅಳ್ತಾ ಇದ್ದಾಳೆ, ಬಟ್ಟೆ ಎಲ್ಲ ಬಿಸಾಕಿರ್ಬೋದು, ನಾನು ಹೋಗಿ ನೋಡಲ್ಲಪ್ಪ. ನೋಡಿ, ಇದು ಅಂದ್ರೆ ಇದು ಇದು ಒಂಥರ ದಲಿತರ ಬಡತನ ಹುಟ್ಟಿಸುವ ಕ್ರೌರ್ಯ ಅವರ ಪ್ರಕಾರ. ಆ ಕ್ರೌರ್ಯವನ್ನ ಅದ್ಭುತವಾಗಿ ಚಿತ್ರಿಸ್ತಾರೆ. ಸರಿಯಾ ತಪ್ಪಂತ ನಾನು ಹೇಳ್ತಾ ಇಲ್ಲ, ಆದರೆ ಅಂಥ ಬರಹಗಳು ಇದೆ. ಕನ್ನಡದಲ್ಲಿ ನನ್ನ ಗೆಳೆಯ ಅರವಿಂದ್ ಮಾಲಗತ್ತಿ ಅವರು ಕಾರ್ಯ ಅಂತ ಒಂದು ಕಾದಂಬರಿ ಬರೀತಾರೆ. ಆ ಕಾದಂಬರಿಯ ಆರಂಭ ಆಗುವುದೇ ಹುಳು ತಿಂದ ಮಿದುಳುಗಳು ಅಂತ. ಅಲ್ಲಿ ಒಂದು ದಲಿತ ಕಮ್ಯುನಿಟಿ ಬರ್ತದೆ. ಅಂದ್ರೆ ಕಾದಂಬರಿ ಆರಂಭವಾಗಲೇ ಲೇಖಕ ಏನ್ ಹೇಳ್ತಿದ್ದಾನೆ ಅಂದ್ರೆ, ಈ ಕಮ್ಯುನಿಟಿ ಏನಿದೆ ಅವರ ಮಿದುಳನ್ನು ಹುಳು ತಿಂದ ಹಾಕಿದೆ ಅಂತ. ಆಮೇಲೆ ಆ ಕಾದಂಬರಿ ಆರಂಭವಾಗೋದು ಎಪ್ಪತ್ತೆರಡನೇ ಪುಟದಿಂದ, ಕೊನೆಯಾಗೋದು ಝೀರೋ, ಅಂದ್ರೆ ಪತನಮುಖಿ ಅಂತ, ಕಂಪ್ಲೀಟ್ ಪತನಮುಖಿ. ಅಂದ್ರೆ ದಲಿತರ ಶತಮಾನಗಳ ದೌರ್ಜನ್ಯ, ಶತಮಾನಗಳ ಬಡತನ, ಶತಮಾನಗಳ ಮೌಢ್ಯಗಳು ಅವರ ಒಳಗೆ ಒಂದು ಭೀಕರವಾದ ಕ್ರೌರ್ಯವನ್ನು ಹುಟ್ಟಿಸಿದವೆ ಎಂಬುದನ್ನು ಕಫನ್ ಅಂತದ್ದು ಅಥವಾ ಅರವಿಂದ ಮಾಲಗತ್ತಿಯವರ ಕೆಲವು ಕಾದಂಬರಿಗಳು ಹೇಳ್ತವೆ. ಇದು ಎರಡನೇ ಬಗೆ, ಕ್ರೌರ್ಯ ಹುಟ್ಟಿಸುವ ಅಸಾಮಾನ್ಯವಾದಂಥ ಒಂದು ಹಿಂಸೆಯನ್ನು ಕೂಡ ದಲಿತರ ದಲಿತ ಎಂಬ ಹೆಸರಿನಲ್ಲಿ ಬಂದಿದೆ. ಒಪ್ಪುವುದು ಬಿಡುವುದು ನಮಗೆ ಬಿಟ್ಟಿದ್ದು ಬಂದಿದೆ. ಮೂರನೇದು ಕಾಮಿಕ್ ಸ್ಟೈಲ್. ಕಾಮಿಕ್ ಸ್ಟೈಲ್ ಅಂದ್ರೆ ತಮಾಷೆ ಮಾಡೋದು. ಈಗ ಇದು ಈ ನಮ್ಮ ಕೋಟಗಾನಹಳ್ಳಿಯವರದು ಕಾಮಿಕ್ ಸ್ಟೈಲ್ ಅದು. ಇದು ದೇವನೂರಲ್ಲಿದೆ, ದೇವನೂರಲ್ಲಿದೆ, ಸಿದ್ಧಲಿಂಗಯ್ಯನ ಗದ್ಯ ಬರಹದಲ್ಲಿದೆ, ಪದ್ಯಗಳಲ್ಲಿ ಅಷ್ಟೇ ಇಲ್ಲ, ಗದ್ಯಗಳಿದೆ. ಕಾಮಿಕ್ ಸ್ಟೈಲ್ ಅಂದ್ರೆ ನನಗೆ ಅವನ ಮೇಲೆ ತುಂಬಾ ಪ್ರೀತಿ ಇದೆ, ಬಟ್ ಅವ ಏನೋ ಎಡವಟ್ಟು ಮಾಡ್ತಾ ಇದ್ದಾನೆ, ಅವನನ್ನು ತಮಾಷೆ ಮಾಡುತ್ತಾ ಪ್ರೀತಿಸುವುದು. ಇದು ಒಂಥರ ಚಾರ್ಲಿ ಚಾಪ್ಲಿನ್ ಸಿನಿಮಾದಾಗೆ. ಚಾರ್ಲಿ ಚಾಪ್ಲಿನ್ ಸಿನಿಮಾವನ್ನು ನಾವು ನೋಡುವಾಗ ನಗ್ತೀವಿ, ಕರೆಕ್ಟ್ ನಗ್ತೀವಿ, ಆದರೆ ಸಿನಿಮಾ ಮುಗಿದ ಮೇಲೆ ನಾನು ಯಾಕೆ ನಕ್ಕೆ ಅಂತ ನನಗೆ ನಾನೇ ಪ್ರಶ್ನೆ ಹಾಕೊಂಡಾಗ ಅಳು ಬರುತ್ತೆ ನಮಗೆ. ಸಿನಿಮಾ ಮುಗಿದ ಮೇಲೆ ಅಳು ಬರುತ್ತೆ. ಈ ದೇವನೂರವರ ಕಾದ ಕಥೆಗಳಲ್ಲಿ ಅಥವಾ ಸಿದ್ಧಲಿಂಗಯ್ಯನ ಗದ್ಯ ಬರಹಗಳಲ್ಲಿ ಮತ್ತು ಕೋಟಿಗಾನಹಳ್ಳಿ ರಾಮಯ್ಯನವರ ಈ ಕೃತಿಯಲ್ಲಿ ಕಾಣುವ ಕಾಮಿಕ್ ಸ್ಟೈಲ್ ಇದೆಯಲ್ಲ, ಇದು ಆಳದಲ್ಲಿ ಒಂದು ಕಮ್ಯುನಿಟಿಯನ್ನು ಪ್ರೀತಿಸುವ ಪ್ರೀತಿಸುವ ಮತ್ತು ಅಭಿಮಾನಪೂರ್ವಕವಾಗಿ ಸ್ಮರಿಸಿಕೊಳ್ಳುವ ಒಂದು ಪ್ರಕ್ರಿಯೆಯಾಗಿ ಈ ಕಾಮಿಕ್ ಸ್ಟೈಲ್ ಕಂಡಿದೆ. ಈ ಮೂರನೇ ಸ್ಟೈಲ್ ಏನಿದೆ ಬಹುಶಃ ಭಾರತೀಯ ಸಾಹಿತ್ಯದಲ್ಲಿ ಬಹಳ ವಿಶೇಷವಾದಂಥ ಒಂದು ಸ್ಟೈಲು ಮತ್ತು ಇದು ತುಂಬ ಜನಪ್ರಿಯವಾಗ್ತಾ ಇದೆ. ಮತ್ತು ಈ ಸ್ಟೈಲ್ ಬಹಳ ಆಪ್ತವಾಗಿದೆ ಕೂಡ, ಜನಕ್ಕೆ ಓದುವವರಿಗೆ ಕೂಡ ಆಪ್ತವಾಗ್ತದೆ. ಅದನ್ನು ನೀವು ಇದನ್ನು ಬಹಳ ಸುಲಭವಾಗಿ ನಿಮಗೆ ಎಷ್ಟೋ ಬಾರಿ ಕ್ರೌರ್ಯ ಒಂದು ಒಂದು ನಾನಾಗಲೇ ಹೇಳಿದಾಗ ಅರವಿಂದ ಮಾಲಗತ್ತಿಯವರ ಕಾರ್ಯದಂಥ ಒಂದು ಕಾದಂಬರಿಯನ್ನು ಓದುವಾಗ ಬಹಳ ಗಂಟ್ಲು ಕಟ್ತದೆ ನಮಗೆ, ಚ ಚ ಚ ಚ ಚ ಅಂತ ಹೊಟ್ಟೆ ಉರ್ಕೊಳ್ತದೆ, ಆಮೇಲೆ ಏನೇನೋ ಆಗ್ತದೆ. ಪ್ರೇಮಚಂದ್ರನ್ ಓದುವಾಗ ಭಯ ಆಗುತ್ತೆ ನಮಗೆ, ಹಿಂಗೂ ಇದೆಯಾ ಅಂತ. ಆದರೆ ಈ ಕೃತಿಗಳನ್ನು ಓದುವಾಗ ಇದರ ಒಳಗಿನ ಪ್ರತಿಯೊಂದು ಪಾತ್ರಗಳು ಕೂಡ ನನ್ನ ಒಳಗೆ ಇಳ್ಕೊಳ್ತವೆ, ನನ್ನವರು ಅವರು ಪ್ರೀತಿಯೇ, ಚ ಚ ಇವನಿಗೆ ಅನ್ಯಾಯ ಆಗಬಾರ್ದು, ಇವನಿಗೆ ಅನ್ಯಾಯ ಆಗಬಾರ್ದು ಅಂತ. ಇದರಲ್ಲಿ ಒಂದು ಒಳ್ಳೆ ಪಾತ್ರ ಬರ್ತದೆ, ಅವರು ಇಲ್ಲಿ ಇದ್ದಾರ ಗೊತ್ತಿಲ್ಲ ನನಗೆ, ರಹೀಮ. ಆ ಅವ್ರಿಗೂ ಮತ್ತು ಇವರಿಗೂ ಇದೇ ಆದಿಮ ಬೆಟ್ಟದಲ್ಲಿ ನಡೆಯುವ ಆ ಸಂವಾದ ಮತ್ತೆ ಅವನು ಹೇಳಿಕೊಳ್ಳುವ ಒಂದು ಪುರುಷರತ್ನ ಅಂತ ಒಂದು ಘಟನೆ ಇದೆ ಅಂತ ಸುಮಾರಿದೆ, ನಾನು ಅದರ ಡಿಟೇಲಿ ಹೋಗುದಿಲ್ಲ. ಆದರೆ ಆ ಕ್ಯಾರೆಕ್ಟರ್ ತೀರ ಸರಳವಾದಂಥ ಒಂದು ಬೀಡಿ ಎಳೆಯುವ ಒಂದು ಕ್ಯಾರೆಕ್ಟರ್ ಅದು. ಆ ಕ್ಯಾರೆಕ್ಟರನ್ನ ಆ ಕ್ಯಾರೆಕ್ಟರ್ನ ಒಳಗಡೆ ಇರುವ ಮನುಷ್ಯತ್ವವನ್ನು ಹುಡುಕುತ್ತಾ ಹುಡುಕುತ್ತಾ ಸಾಮಾನ್ಯ ಮನುಷ್ಯನ ಒಳಗೆ ಇರಬಹುದಾದ ದಿವ್ಯತ್ವವನ್ನು ಎತ್ತಿ ತೋರಿಸುವ ಪ್ರಕ್ರಿಯೆ ಇದೆಯಲ್ಲ, ಇದು ಕೋಟಿಗಾನಹಳ್ಳಿ ರಾಮಯ್ಯನವರ ಬರಹದ ವಿಶಿಷ್ಟ ಗುಣ. ಇದು ಸಾಮಾನ್ಯದಲ್ಲಿ ಸಾಮಾನ್ಯ, ಬಹಳ ಸಾಮಾನ್ಯ. ಇದು ದೇವನೂರಲ್ಲಿ ಇತ್ತು, ಆದರೆ ಕೋಟಿಗಾನಹಳ್ಳಿ ರಾಮಯ್ಯನವರಲ್ಲಿ ಅದು ಒಂದು ಎತ್ತರಕ್ಕೆ ಏರಿದೆ. ಅದು ಒಂದು ಎತ್ತರಕ್ಕೆ ಏರಿದೆ. ಈಗ ರಾಮನ್ ರಹೀಮನ ಹತ್ರ ಒಂದು ನೈತಿಕತೆ ಇಲ್ವಾ ಅಂತ ಪ್ರಶ್ನೆ. ರಹೀಮನಲ್ಲಿರುವ ನೈತಿಕತೆ ಅಥವಾ ಇಲ್ಲಿ ಬರುವ ಇತರ ಎರಡು ಹಕ್ಕಿಗಳಲ್ಲಿರುವ ನೈತಿಕತೆ, ಹಕ್ಕಿಗಳು ಹೇಳುವ ಗುಣ, ಇದು ಎಲ್ಲಿದೆ? ಇದು ಯಾಕೆ ಇದು ನಮ್ಮ ಬೃಹತ್ ಡಿಸ್ಕೋರ್ಸಲ್ಲಿ ಸೇರಿಕೊಳ್ಳಿಲ್ಲ? ನಾವು ಅಖಿಲ ಭಾರತ ಮಟ್ಟದ ಒಂದು ಡಿಸ್ಕೋರ್ಸನ್ನು ಈಗ ಒಂದು ನೆರೇಷನ್ ಕಟ್ತಾ ಇದ್ದೀವಿ, ಕರ್ನಾಟಕದ ಒಂದು ನೆರೇಷನ್ ಅನ್ನು ಕಟ್ಟಿದ್ದೀವಿ. ಅವುಗಳನ್ನು ಒಡಿಬೇಕಾದ್ರೆ ಆ ನೆರೇಷನ್ನ ಒಳಗಡೆ ಸೇರಿಕೊಳ್ಳದೇ ಇರುವ ಸಣ್ಣ ಸಣ್ಣ ನೆರೇಷನ್ಗಳಿದೆಯಲ್ಲ, ಇದು ಸಹಾಯ ಇದು ಸಹಾಯ ಮಾಡ್ತಾರೆ ನಮಗೆ. ಅಂದರೆ ಇಂಥ ಸಣ್ಣ ನೆರೇಷನ್ಗಳ ಮೂಲಕ ನಾವು ಬೃಹತ್ ಭಾರತವನ್ನು ಕಟ್ಟಬೇಕಾದಂಥ ಒಂದು ಒತ್ತಡದಲ್ಲಿ, ಅವಶ್ಯಕತೆಯಲ್ಲಿ ನಾವು ಇದ್ದೀವಿ. ಇದನ್ನು ನಾವು ಮಾಡಬೇಕಾಗಿದೆ. ಒಂದು ಸಣ್ಣ ಉದಾಹರಣೆ ಹೇಳಿ ಆ ರಹೀಮನ ಹೇಗೆ ನನ್ನೊಳಗೆ ಇಳ್ಕೊಂಡಿದ್ದ ಅಂತ ಒಂದು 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 ಸಣ್ಣ ನನ್ನ ಪರ್ಸನಲ್ ಉದಾಹರಣೆ ಹೇಳಿ ನಿಲ್ಲಿಸ್ತೀನಿ ನಾನು. ನಮ್ಮ ಊರಲ್ಲಿ ಒಬ್ಬ ಕುಟ್ಟಬಿಯಾರಿ ಅಂತ ಇದ್ದ ಸರ್, ರಹೀಮನ ಹಾಗೆ, ರಹೀಮನ ಅಣ್ಣ ಅಂತ ಇಟ್ಟುಕೊಳ್ಳಿ, ಕುಟ್ಟಬಿಯಾರಿ. ಅವನು ಕುಟ್ಟ ಅಂದರೆ ತಲೆ ಕೂದಲು ಇರಲಿಲ್ಲ, ಅವನ ಹೆಸರು ಏನು ಅಂತ ನಮಗೆ ಈಗಲೂ ಗೊತ್ತಿಲ್ಲ. ಅವನ ತಲೆಯಲ್ಲಿ ಒಂದು ಕೂದಲು ಇಲ್ಲದೆ ಇರೋದ್ರಿಂದ ಕುಟ್ಟಬಿಯಾರಿ ಅಂತ ಕರಿತಾ ಇದ್ವಿ ನಾವು. ಅವನು ಮನೆಗೆ ಬರ್ತಿದ್ದ, ಎಲ್ಲಿಂದ ಪಂಜದಿಂದ ಒಂದು ಹತ್ತು ಕಿಲೋಮೀಟರ್ ನಡ್ಕೊಂಡು ಪಂಜಕ್ಕೆ ಮನೆಗೆ ಬರ್ತಿದ್ದ. ಮನೆಗೆ ಬಂದು ಹಿಂಗೆ ಜಗಲಿಲಿ ಕೂತ್ಕೊಂಡ್ರೆ ನಮ್ಮ ಅವನಿಗೆ ಅಮ್ಮ ಅವನಿಗೆ ಒಂಚೂರು ಬೆಲ್ಲ ಮತ್ತು ಒಂದು ನೀರು ಕೊಡ್ತಾ ಇದ್ಲು ಅಷ್ಟೇ. ಆಮೇಲೆ ಅವನು ಪಟ್ಟಾಂಗ ಹೊಡೆದು ಕೊನೆಗೆ ಅವನು ನಮಗೆ ಅವ ಆ ಕಾಲದಲ್ಲಿ ನಮಗೆ ಅವನು ಕುಟ್ಟಬಿಯಾರಿ ಒಂದು ಸಣ್ಣ ಟಿ ವಿ ಇದ್ದಾಗೆ, ಅಂದರೆ ಪಂಜ ಪುತ್ತೂರು ಅಲ್ಲಿ ಬಸ್ಸು ಹೋಗ್ತಾ ಇದ್ದದು, ಹೊಳೆಯಲ್ಲಿ ದೋಣಿಗಳು ದಾಟ ಇದ್ದದ್ರೆಲ್ಲ ಅವನು ನಮಗೆ ಹೇಳಬೇಕು. ಯಾಕಂದ್ರೆ ನಾವು ಕಾಡಿನೊಳಗಿಂದ ಹೊರಗಡೆ ಹೋಗೇ ಇಲ್ಲ ನಾವು. ಏನೇ ಇರಲಿ, ಹಾಗಾಗಿ ಅವ ಬಂದು ಕತೆ ಹೇಳುವಾಗ ನಾವು ಕೂತ್ಕೊಳ್ತಾ ಇದ್ವಿ. ಇಂಟ್ರೆಸ್ಟಿಂಗ್ಲಿ ಅವನು ಕೊನೆಗೆ ನಮ್ಮ ಅಪ್ಪನ ಹತ್ರ, ಯಜಮಾನ್ರೆ ಅಷ್ಟು ದೂರದಿಂದ ಬಂದಿದ್ದೀನಿ, ಒಂದು ಅರ್ಧ ಕಿಲೋ ಆದರೆ ಅಡಿಕೆ ಕೊಡಿ ಅಂತ ಹೇಳುವ ಅವ. ಅರ್ಧ ಕಿಲೋ ಅಡಿಕೆ ಅಪ್ಪ ಕೊಡ್ತಾ ಇದ್ರು ಅವನಿಗೆ. ಅವ ಒಂದು ಎರಡು ರೂಪಾಯಿ ಮೂರು ರೂಪಾಯಿ ನಮ್ಮ ಅಪ್ಪನ ಕೈಗೆ ಹಾಕಿ ಕೊನೆಗೆ ಹೇಳ್ತಿದ್ದ ಅವನೇನಂದರೆ, ನೋಡಿ ನಾನು ಈ ಅಡಿಕೆ ತಗೊಂಡು ಹೋಗೋದಿಲ್ಲ, ಈಗ ಇಲ್ಲಿ ಪಂಚಕ್ಕೆ ಪುನಃ ಅರ್ಧ ಕಿಲೋ ಅಡಿಕೆ ಹೊರಲಿಕ್ಕೆ ಆಗ್ತದೆ, ಇಲ್ಲೇ ಒಣಗಲಿಕ್ಕೆ ಆಗ್ತದೆ, ನಿಮ್ಮ ಅಂಗಳದಲ್ಲೇ ಒಣಗಲಿಕ್ಕೆ ಹಾಕ್ತೇನೆ, ಅದು ಒಣಗಲಿ, ಆಮೇಲೆ ಇನ್ನೊಮ್ಮೆ ಬರುವಾಗ ನೀವು ಇನ್ನೊಂದು ಅರ್ಧ ಕಿಲೋ ಅಡಿಕೆ ಕೊಟ್ಟರೆ ಎಲ್ಲ ಸೇರಿಸಿ ಒಟ್ಟಿಗೆ ತಗೊಂಡು ಹೋಗ್ತಾನೆ ಅಂತ ಅಡಿಕೆಯನ್ನು ನಮ್ಮ ಅಂಗಳದಲ್ಲಿ ಹಾಕಿ ಹೋಗ್ತಾ ಇದ್ದ. ಇಂಟ್ರೆಸ್ಟಿಂಗ್ಲಿ ಈಗ ನೀವು ಯಾರೋ ಕೋಟಗಾನಲ್ಲಿ ಬಂದರು ಅಂತ ಇಟ್ಟುಕೊಳ್ಳಿ ನನ್ನ ಮನೆಗೆ, ಅಥವಾ ಲಕ್ಷ್ಮಣ ಬಂದರು ಅಂತ ಇಟ್ಟುಕೊಳ್ಳಿ, ನಮ್ಮ ಅಪ್ಪ ಪುರುಷ ಅವರು ನೋಡಿ ಬಂದಿದ್ದಾರೆ, ಒಂದು ಎಲೆ ಅಡಿಕೆ ಹಾಕಬೇಕಲ್ಲ, ಹೋಗಿ ಅಡಿಕೆ ತಾ ಅಂದರೆ ನಾವು ಹಂಗೆ ಮನೆಯಿಂದ ಚಂಗನೆ ತೆಗೆದು ಹೋಗಿ ಅಡಿಕೆ ಅಲ್ಲಿ ಒಣಗಲಿಕ್ಕೆ ಹಾಕಿ ಹೋಗಿದ್ದಾನಲ್ಲ ಕುಟ್ಟ ಬೇರೆ, ಒಂದು ಅಡಿಕೆ ತೆಗೆಯುದು ಅದರಿಂದ. ಅಪ್ಪ ಹೇಳೋದು, ನಿಂಗೆ ಅದು ಕುಟ್ಟ ಬೇರೆ ಅಡಿಕೆ ಅಂತ ಗೊತ್ತಿಲ್ಲ ನಿನಗೆ, ಅದನ್ನ ಯಾಕೆ ಮುಟ್ತೀನಿ ನೀನು, ಬೇರೆ ಕಡೆಯಿಂದ ತಾ ಅಂತ. ನೋಡಿ, ನನಗೆ ಈಗ ಅನಿಸೋದು ಇಷ್ಟು ವರ್ಷ ಆದ ಮೇಲೆ, ಅವ ಅಂಗಳದಲ್ಲಿ ಬಿಟ್ಟು ಹೋದ ಹತ್ತು ಅಡಿಕೆಯಲ್ಲಿ ಒಂದು ಅಡಿಕೆಯನ್ನು ಕೂಡ ಯಜಮಾನರು ತೆಗಿಲಿಕ್ಕಿಲ್ಲ ಎಂಬ ವಿಶ್ವಾಸ ಕುಟ್ಟಬ್ಯಾರಿಗೂ, ಆ ಕುಟ್ಟಬ್ಯಾರಿ ಅಡಿಕೆ ತೆಗಿಬಾರದು ಎಂಬ ವಿಶ್ವಾಸ ನನ್ನ ಅಪ್ಪನಿಗೂ ಕಟ್ಟಿದ ನೈತಿಕತೆ ಇದೆಯಲ್ಲ, ಇದು ಭಾರತ. ಇದು ಇದು ಭಾರತ. ಇದರಿಂದ ಆಚೆಗೆ ಏನೂ ಇಲ್ಲ ಈ ಭಾರತದಲ್ಲಿ. ಸುಳ್ಳು ಹೇಳುವ, ಅನಗತ್ಯವಾಗಿ, ನಾನು ಅದರ ವಿವರಗಳನ್ನು ಹೇಳಲ್ಲ, ಯಾಕಂದ್ರೆ ಈ ಸುಂದರ ಸಂಜೆಯನ್ನು ಹಾಳು ಮಾಡ್ಲಿಕ್ಕೆ ಇಷ್ಟ ಇಲ್ಲ ನನಗೆ. ಅಂತ ಒಂದು ಕಾಲಘಟ್ಟ ನೋಡಿ ಅಂಥದ್ದು. ಈ ರಹಿಮ ಮತ್ತು ಇದರ ಲೇಖಕ, ನೆರೇಟರ್ ಅಂತ ಹೇಳ್ತೀವಲ್ಲ ನಾವು, ಅವರ ನಡುವಿನ ಸಂಬಂಧ ಇದೆಯಲ್ಲ, ಇದು ಆದಿಮದ ಮೂಲಕವಾಗಿ ಹುಟ್ಟಿ ದೇಶದಾದ್ಯಂತ ಹರಡಬೇಕಾದಂಥ ಒಂದು ಸಂದೇಶವನ್ನ ನಮಗೆ ಕೊಡ್ತದೆ ಇದು. ಬಹುಶಃ ಇನ್ನು ಬಹಳ ಜನ ಮಾತಾಡ್ಲಿಕ್ಕೆ ಇರೋದರಿಂದ ನಾನು ಮಾತಾಡೋದಿಲ್ಲ. ಒಟ್ಟಾಗಿ ನನಗೆ ಅನಿಸಿದ್ದು ಒಂದು ಮಾತು ನಾನು ಆಗ ಹೇಳಿದೆ, ಸರಳ ಅಂತ ಅನೇಕ ಉದಾಹರಣೆಗಳಿದೆ. ಒಂದು ಹಕ್ಕಿ ಕಥೆ ಇದೆ ಇಲ್ಲಿ. ಈ ಹಕ್ಕಿಗಳಲ್ಲಿ ಒಂದು ಜ್ಞಾನ ಇರ್ತದೆ, ಅಥವಾ ಹಕ್ಕಿಗಳ ಜ್ಞಾನ ಏನು ಎಂಬುದನ್ನು ತಿಳ್ಕೊಳ್ಳುವ ಮನುಷ್ಯರು ಕೂಡ ಇದ್ದಾರೆ. ಈಗ ನಮಗೆ ಹಕ್ಕಿಗಳೇ ಇಲ್ವಲ್ಲ, ಗುಬ್ಬಿಗಳೇ ಇಲ್ವಲ್ಲ, ಗುಬ್ಬಿಗಳೆಲ್ಲ ನಾಶ ಆಗೋಗ್ಬಿಟ್ಟು. ಹಾಗಾಗಿ ಹಕ್ಕಿಗಳ ಜ್ಞಾನ ಹೋಗ್ತಾರೆ. ನಮ್ಮ ಊರಿನಲ್ಲಿ ಒಂದು ಕಾಡಿದೆ, ಆ ಕಾಡಲ್ಲಿ ಒಂದು ಹಕ್ಕಿ ಇದೆ, ಕಪ್ಪು ಹಕ್ಕಿ. ಆ ಜನ ಏನಿದು ಹಕ್ಕಿ ಅಂತ ನಾವು ಏನಾದ್ರು ಕೇಳಿದ್ರೆ ಅವ್ರು ಹೇಳ್ತಾ ಇದ್ರು, ಸೀತೆ ಆ ಕಾಡಲ್ಲಿ ಇದ್ಲಂತ, ರಾಮ ಅವಳನ್ನು ಅಲ್ಲಿ ಬಿಟ್ಟು ಹೋಗಿದ್ದಾನೆ. ಬಿಟ್ಟು ಹೋಗುವಾಗ ಸೀತೆ ಒಬ್ಬಳೇ ಇದ್ಲಲ್ಲ, ಅವಳಿಗೆ ಬೋರ್ ಆಗಬಾರದು ಅಂತ ಈ ಹಕ್ಕಿ ಬಂದು ಹಾಡು ಹೇಳ್ತಾ ಇತ್ತಂತೆ ಸೀತೆಗೆ. ಅದಕ್ಕೆ ಸೀತೆಗೆ ಭಾಳ ಖುಷಿಯಾಗಿ ಅದರ ಮೈ ಮೇಲೆ ಹೀಗೆ ಕೈ ಹಾಕಿ, ನಿನ್ನ ಹೆಸರು ಸೀತೆ ಆಗಲಿ ಅಂತ ಹೇಳಿದಂತೆ, ನನ್ನ ಹೆಸರೇ ನೀನು ಇಟ್ಟುಕೋ ಅಂತ. ಈಗ ಸೀತೆ ಹಕ್ಕಿ ಈಗಲೂ ಇದೆ, ಸೀತೆ ಇಲ್ಲ ನಮ್ಮ ಹತ್ರ, ಸೀತೆ ಹಕ್ಕಿ ಇದೆ ಈಗ. ಹೆಂಗೆ ಒಂದು ಬೃಹತ್ ಕಾವ್ಯ ಅದು ಯಾವುದೋ ಒಂದು ಕಾಡೊಳಗೆ ಬಂದು ಒಂದು ಹಕ್ಕಿಯೊಳಗೆ ಸೇರಿಕೊಂಡು ಅದು ನಮ್ಮ ಮನೋಪಟಲಕ್ಕೆ ಇಳಿದು ಬರುವ ಒಂದು ಚೋದ್ಯ ಇದೆಯಲ್ಲ, ಬಹುಶಃ ಇದು ಇದು ಇದನ್ನು ನಾವು ತುಂಬ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು ಅಂತ ಕಾಣ್ತದೆ. ಇದು ಯಾಕೆ ಈ ಮಾತನ್ನು ಹೇಳ್ತಿದ್ದೇನೆ, ಕೊನೆಯ ಮಾತು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಸಾವಿರದ ಒಂಬೈನೂರ ತೊಂಬತ್ತರ ಅನಂತರದ ಜಾಗತೀಕರಣ ಪ್ರಕ್ರಿಯೆ ಏನು ನಡೆಯಿತು, ಅದಾಗಿ ಅದು ಈಗ ಏನಾಗ್ತದೆ ಅಂತ ಗೊತ್ತಿಲ್ಲ. ಈಗ ಟ್ರಂಪ್ ಈಗ ಏನು ಮಾಡ್ತಿದ್ದಾನೆ ಹಾಗೆ ಮಾಡಿದರೆ ಅಲ್ಲಿಗೆ ಜಾಗತೀಕರಣ ಮುಗೀತು ಸರ್, ಅದು ಮುಗೀತು. ಇನ್ನು ಬೇರೆ, ಯಾಕಂದರೆ ಬ್ರಿಟನ್ ಆಲ್ರೆಡಿ ಹೊರಟಿದೆ, ನಾನು ನಾನು ನಿಮ್ಮ ಜೊತೆ ಇರೋಲ್ಲ ಅಂತ ಹೊರಟುಬಿಟ್ಟಿದೆ. ಭಾರತ ಈಗಿರುವ ಮೋದಿಯ ಪರಿಸ್ಥಿತಿಯಲ್ಲಿ ಹೊರಟರು ಒಂದೇ, ಹೊರಡದಿದ್ರು ಒಂದೇ, ಅದು ವಿಶೇಷ ಪರಿಣಾಮ ಏನಿಲ್ಲ. ಏನಿದ್ರು ಅವರು ವಿಶ್ವನಾಯಕ ಅಂತ ನಾವು ಹೇಳ್ತಾನೆ ಬಂದಿದ್ದೇವೆ. ಹಾಗಾಗಿ ನಮಗೆ ಅದರ ವಿಷಯ ಅಲ್ಲ, ಅದು ಚರ್ಚೆಯ ವಿಷಯವೇ ಅಲ್ಲ, ಯಾಕಂದರೆ ಅದು ನೀವೆಲ್ಲರೂ ಒಪ್ಪತಕ್ಕದ್ದು. ಹಾಗೆ ಏನೇ ಇರಲಿ, ಈಗ ತೊಂಬತ್ಮೂರು ಘಟನೆಗಳು ನಡೀತಾ ಇವೆ ನೋಡಿ ಈಗ. ಅದೊಂದು ಕೊನೆಯ ಮಾತು. ಯಾಕೆ ರಾಮಯ್ಯ ನಮಗೆ ಭಾಳ ಇಂಪಾರ್ಟೆಂಟ್ ಆಗ್ತಾನೆ ಅಂತಂದರೆ, ಈ ಜಾಗತೀಕರಣದ ಅನಂತರ ನಲ್ ಇಪ್ಪತ್ತೈದು ವರ್ಷ ಅಥವಾ ಮೂವತ್ತು ವರ್ಷ ಆದ ಮೇಲೆ ನಡೆಯುವ ಘಟನೆಗಳಿಗೆ ದರ್ಗಾಮಾಳದ ಚಿತ್ರಗಳಿದೆಯಲ್ಲ, ಬಹಳ ಒಳ್ಳೆಯ ಉತ್ತರ ಕೊಡ್ತಾ ಇದೆ ಅಂತ ಈ ಮಾತು ಹೇಳುತ್ತೆ. ಒಂದು, ಇವತ್ತು ಭಾಷೆಗಳು ಸಾಯ್ತಾ ಇವೆ, ಭಾಷೆಗಳು ಸಾಯ್ತವೆ, ಜಗತ್ತಿನಾದ್ಯಂತ ಭಾಷೆಗಳು ಸಾಯ್ತವೆ. ಯುನೆಸ್ಕೋದ ಒಂದು ವರದಿ ಪ್ರಕಾರ ಮುಂದಿನ ಐವತ್ತು ವರ್ಷದಲ್ಲಿ ತೊಂಬತ್ತೆರಡು ಶೇಕಡ ಜನರು ಕೇವಲ ಎಂಟು ಶೇಕಡ ಜನರ ಭಾಷೆಗಳನ್ನು ಮಾತನಾಡುವಂಥ ಪರಿಸ್ಥಿತಿ ಬರ್ತದೆ ಅಂತ. ಬಿಸ್ನೆಸ್ ಲ್ಯಾಂಗ್ವೇಜ್ ಮಾತ್ರ, ಬಿಸ್ನೆಸ್ ಲ್ಯಾಂಗ್ವೇಜ್ ಮಾತ್ರ, ಬೇರೆ ಯಾವ ಲ್ಯಾಂಗ್ವೇಜ್ ಕೂಡ ಹಕ್ಕಿ ಭಾಷೆ ಬೇಡ, ರೈಮನ ಭಾಷೆ ಬೇಡ. ನೀವು ಅದ್ಭುತವಾಗಿ ಮಿಕ್ಸ್ ಮಾಡಿದ ತೆಲುಗು ಕನ್ನಡ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತಂದರೆ, ಮಲ್ಟಿಲಿಂಗ್ವಲಿಸಮ್ ನಮ್ಮ ಕೋರ್ ಅಲ್ವಾ, ನಮ್ಮ ದೇಶದ ಕೋರ್ ಅದು, ಕೋರ್ ಅದು. ಅದನ್ನು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಆದರೆ ಭಾಷೆಗಳೇ ಸಾಯ್ತಾ ಇದ್ದಾವೆ. ಭಾಷೆಗಳು ಸಾಯ್ತಾ ಇರುವಾಗ ಈ ಎರಡು ಮೂರು ಭಾಷೆ, ನಾಲ್ಕು ಭಾಷೆಗಳನ್ನು ಸೇರಿಸಿ ಮಾತನಾಡುವ ಇಂಗ್ಲಿಷ್ ಇದೆ ಇದರಲ್ಲಿ, ಕನ್ನಡ ಇದೆ ಇದರಲ್ಲಿ, ತೆಲುಗು ಇದೆ ಇದರಲ್ಲಿ. ಇದು ಈ ಚಂದವನ್ನು ಅರ್ಥ ಮಾಡಿಕೊಳ್ಬೇಕಾದ್ರೆ ಇಂಥ ಪುಸ್ತಕಗಳು ನಮಗೆ ಕೈಪಿಡಿ ಹಾಗೆ ಸಹಾಯ ಮಾಡ್ತವೆ. ಇದು ಭಾಷೆಗಳು ಸಹ ಭಾರತ ದೇಶದಲ್ಲಿ ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಹತ್ತೊಂಬತ್ತು ಸಾವಿರದ ಐನೂರ ಅರವತ್ತೊಂಬತ್ತು ಮಾತೃಭಾಷೆಗಳಿವೆ. The mother tongues nineteen thousand five hundred and sixty nine ಭಾಷೆಗಳಲ್ಲಿ ಇಪ್ಪತ್ತೆರಡು ಭಾಷೆಗಳು ಮಾತ್ರ ಸಂವಿಧಾನದ ಎಂಟನೇ ಪರಿಚ್ಛೇದದಲ್ಲಿದೆ. ಇನ್ನು ಉಳಿದ ಭಾಷೆಗಳು ಯುನೆಸ್ಕೋ ರಿಪೋರ್ಟ್ ಪ್ರಕಾರ ನೂರ ಎಪ್ಪತ್ತೆರಡು ಭಾಷೆಗಳು ಸತ್ತು ಹೋಗ್ತವೆ. ಈ ಕೊರಗ ಭಾಷೆ ಆಲ್ಮೋಸ್ಟ್ ಹೋಗ್ತಾ ಇದೆ, ಈವನ್ ಕೊಡವ ಭಾಷೆ ಹೋಗ್ತಾ ಇದೆ. ಬೆಳಾರಿ ಅಂತ ಒಂದು ಭಾಷೆ ಇತ್ತು, ನಾವೆಲ್ಲ ಕೆಲಸ ಮಾಡಿದ್ವಿ, ಈಗ ಭಾಷೆ ಮಾತಾಡೋರು ಒಬ್ಬರು ಕೂಡ ಇಲ್ಲ. ಏನೇ ಇರಲಿ, ಭಾಷೆಗಳು ಸಾಯ್ತವೆ. ಎರಡನೇದು ಭಾಳ ಘಾ ನಮಗೆ ಇರಿಟೇ ಇರಿಟೇಟ್ ಅಲ್ಲ, ಏನು ಹೇಳೋದು, ಹರ್ಟ್ ಆಗೋದು, ಕಮ್ಯುನಿಟಿಗಳು ಸಾಯ್ತಾ ಇವೆ ರಾಮಯ್ಯ. ಸಣ್ಣ ಸಣ್ಣ ಕಮ್ಯುನಿಟಿಗಳು ಇರೇಸ್. ಯಾರಿಗೆ ಬೇಕು ಕಮ್ಯುನಿಟಿಗಳು? ಇದು ಬಂಡವಾಳಶಾಹಿಗಳು ಹೆಂಗೆ ಬೆಳೆದಿದ್ದಾವೆ ಅಂತಂದ್ರೆ, ಹೋದ್ರೆ ಹೋಗ್ತಾರೆ ಈ ಮಟ್ಟಕ್ಕೆ. ಮೊದಲು ನಮಗೆಲ್ಲ ದುಃಖ ಆದ್ರೆ ಆಗ್ತಾ ಇತ್ತು, ಏ ಹಿಂಗೆ ಹಂಗೆ ಅಲ್ಲಪ್ಪ ಹೋರಾಟದಲ್ಲಿ ನಾವು. ಈಗ ಹಂಗಲ್ಲ, ಕಮ್ಯುನಿಟಿಗಳು ಸಾಯ್ತಾ ಇವೆ. ನೀವೊಂದು ಮೂರು ತಿಂಗಳ ಹಿಂದೆ ಡೆಕ್ಕನ್ ಹೆರಾಲ್ಡ್ನ ಒಂದು ರಿಪೋರ್ಟ್ ಬಂದಿತ್ತು, ಮೈಸೂರು ಪ್ರದೇಶದ ಹದಿನೆಂಟು ಕಮ್ಯುನಿಟಿಗಳು ಮುಂದಿನ ಮೂವತ್ತು ನಲವತ್ತು ವರ್ಷದಲ್ಲಿ ಇರೋದೇ ಇಲ್ಲ ಅಂತ. ಕಮ್ಯುನಿಟಿ ಎರಡು ಥರ ಸಾಯ್ತವೆ. ಒಂದು ನಿಜವಾಗ್ಲೂ ಸಾಯ್ತಾ ಇರೋದು, ಅಂದ್ರೆ ಇಲ್ಲವೇ ಇಲ್ಲ, ಎಕ್ಸ್ಟಿಂಕ್ಟೆಡ್. ಈಗ ಸಾವಿರದ ಎಂಟುನೂರ ಎಂಬತ್ತೊಂದರ ಜನಗಣತಿಯಲ್ಲಿ ಐವತ್ತೈದು ಸಾವಿರ ಇದ್ದ ಕೊರಗರು ಎರಡು ಸಾವಿರದ ಹನ್ನೊಂದರ ಜನಗಣತಿಯಲ್ಲಿ ಐದು ಸಾವಿರಕ್ಕೆ ಇಳಿದ್ರಲ್ಲ. ಈ ಇದರಲ್ಲಿ ಈ ರೇಷನಲ್ಲಿ ಹೋದ್ರೆ ಎಷ್ಟು ಕಾಲ ಬದುಕ್ತವೆ? ಬದುಕೋದೇ ಇಲ್ಲ. ಬೆಳ್ಳಾರಿ ಅವರು ಹೊರಟು ಹೋದ್ರು, ಹಿಂಗೆ ಅನೇಕ ಹೋಗ್ತಾ ಇದೆ. ಸೆರಾ ಅಂತ ಒಂದು ಭಾಷೆ ಸತ್ತೋಯ್ತು, ಕಮ್ಯುನಿಟಿ ಸತ್ತೋಯ್ತು, ಕಮ್ಯುನಿಟಿಗಳು ಸಾಯ್ತವೆ. ಮೂರನೇದು ಫಿಲಾಸಫಿ ಸಾಯ್ತಾ ಇದೆ. ಈಗ ನಮ್ಮ ದೇಶದಲ್ಲಿ ಒಪ್ಪಿ ಬಿಡಿ, ದ್ವೈತ, ಅದ್ವೈತ, ವಿಶಿಷ್ಟ ಅದ್ವೈತ, ತಾಂತ್ರಿಕರು, ಕಾಪಾಲಿಕರು, ಕಾಳಾಮುಖರು, ಎಷ್ಟೊಂದು ವಾದ ವಿವಾದಗಳು ಬಂದವು ಅಂತ ದೇಶದಲ್ಲಿ ಒಪ್ಪುದು ಬಿಡುದು ಬೇರೆ, ಆದರೆ ಜಗಳ ಅಂತೂ ಇತ್ತು, ವಾದ ವಿವಾದಗಳಂತೂ ಇತ್ತು. ಈಗ ವಾದ ವಿವಾದಗಳೇ ಇಲ್ಲ. ನಾನು ಮೊನ್ನೆ ಮೈಸೂರಿನಲ್ಲಿ ಹೇಳಿದರೆ, ಮಾರಾಯರೇ ಮಕ್ಕಳೇ, ಕರ್ಮ ಸಿದ್ಧಾಂತವನ್ನೊಂದು ನಂಬಬೇಡಿ ನೀವು.
ಕರ್ಮ ಸಿದ್ಧಾಂತವನ್ನು ನಂಬಿದರೆ ನಿಮ್ಮ ಕತೆ ಮುಗೀತು. ನಿಮ್ಮ ಪೂರ್ವ ಜನ್ಮಕ್ಕೆ ಕಟ್ಟಿ ಹಾಕ್ತಾರೆ, ಮುಂದಿನ ಜನ್ಮಕ್ಕೆ ಕಟ್ಟಿ ಹಾಕ್ತಾರೆ, ಮತ್ತೆ ಅದರ ಪರಿಹಾರಕ್ಕೆ ದೇವಸ್ಥಾನಕ್ಕೆ ಕಟ್ಟಿ ಹಾಕ್ತಾರೆ, ದೇವಸ್ಥಾನಕ್ಕೆ ಹೋದರೆ ಪುರಾಣ ಹೇಳ್ತಾರೆ. ಅದೊಂದು ಸರ್ಕಲಲ್ಲಿ ನೀವು ಸಿಕ್ಕಾಕೊಂಡ್ರೆ ಮತ್ತೆ ಮುಗಿಯಿತು ನಿಮ್ಮ ಕತೆ ಅಂತ ಹೇಳಿದೆ. ತಗೊಳ್ಳಿ ಹೆಂಗೆ, ಇದು ಒಂದು ಚರ್ಚೆ ಅಲ್ಲಪ್ಪ, ಕರ್ಮ ಸಿದ್ಧಾಂತ ಇದೆ ಅಂತ ಯಾರಾದ್ರೂ ಹೇಳಿದ್ರೆ ಆಯ್ತು, ಇಲ್ಲ ನೀನು ಹಂಗೆ ಹಿಂಗೆ ಅದು ಬಿಡಿ ಬೈದರು. ಈಗ ಜನ ನನಗೆ ದಿನಕ್ಕೊಮ್ಮೆ ಬೈಯದಿದ್ರೆ ನನಗೆ ನಿದ್ದೆ ಬರೋದಿಲ್ಲ, ಹಾಗೆ ಆಗಿದೆ, ಅಷ್ಟು ಅಷ್ಟು ಅಭ್ಯಾಸ ಆಗಿದೆ ಅದು. ಸೊ ಏನೇ ಇರಲಿ, ಫಿಲಾಸಫಿ ಕೂಡ ಡಿಕ್ಲೈನಿಂಗ್. ಇಂಥ ಪುಸ್ತಕಗಳು ನೆಲಮೂಲದ ಒಂದು ಫಿಲಾಸಫಿಯನ್ನು ನಮ್ಮ ಮುಂದಿಡುತ್ತವೆ ಎಂಬುದು ಬಹಳ ಮುಖ್ಯವಾದ್ದು. ಇಂಥ ಪುಸ್ತಕಗಳು ಸಾಯುತ್ತಿರುವ ಕಮ್ಯುನಿಟಿಗೆ ಹೊಸ ಜೀವ ಕೊಡ್ತವೆ, ಅವು ಬದುಕುವ ಹಾಗೆ ಮಾಡ್ತವೆ ಎಂಬುದು ಎರಡನೇದು. ಇಲ್ಲಿರುವ ಭಾಷೆಯ ಮೂಲಕ ಭಾರತದಲ್ಲಿರುವ ಬಹುಭಾಷಿಕ ನೆಲೆ ಏನಿದೆ ಅದನ್ನು ಮತ್ತೆ ಜೀವಂತವಾಗಿರಿಸುವ ಒಂದು ಚಿಕ್ಕ ಪ್ರಯತ್ನ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಂಥ ಅದ್ಭುತವಾದ ಕೆಲಸಗಳನ್ನು ಕೆ ಪಿ ಲಕ್ಷ್ಮಣ್ ಇದನ್ನು ಸಂಪಾದನೆ ಮತ್ತು ಬಹಳ ಒಳ್ಳೆಯ ಮುನ್ನುಡಿಯನ್ನು ಬರೆದಿದ್ದಾರೆ, ಶ್ರೀಪಾದ ಭಟ್ರು ಬರೆದಿದ್ದಾರೆ. ಒಳ್ಳೆಯ ಪುಸ್ತಕ. ನಾನು ಕಳೆದ ಒಂದು ಹತ್ತು ಹದಿನೈದು ವರ್ಷದಲ್ಲಿ ಓದಿದ ಒಂದು ನಾಲ್ಕೈದು ಒಳ್ಳೆ ಪುಸ್ತಕಗಳಲ್ಲಿ ಇದು ಕೂಡ ಒಂದು. ಅದಕ್ಕೋಸ್ಕರ ನಾನು ರಾಮಯ್ಯನವರಿಗೆ, ನನ್ನ ಹಳೆಯ ಗೆಳೆಯವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ಒಂದು ಅಧಿಕಾರ ಸ್ಥಾನದಲ್ಲಿದ್ದು ಈ ಥರದ ಒಂದು ಈ ದರ್ಗಾ ಮಾಳಕ್ಕೆ ಬಂದು ಈ ಮಾತಾಡಿರೋದ್ರ ಹಿಂದೆ ಇನ್ನೊಂದು ರೂಪಕ ಇದೆ. ಅದಕ್ಕೆ ರಾಮಯ್ಯ ಅವ್ರಿಗೆ ಖುಷಿಯಾಗಿದೆ, ನಮ್ಗೆಲ್ರಿಗೂ ಖುಷಿಯಾಗಿದೆ. ತುಂಬ ಹೃದಯ ಧನ್ಯವಾದಗಳು ಸರ್, ಬಿಳಿಮಲೆ ಸರ್. ಈಗ ಇಷ್ಟು ಚಂದವಾದ ಪುಸ್ತಕವನ್ನ ನಮಗೆ ಮಾಡಿಕೊಟ್ಟಿರುವ, ಕವರ್ ಪೇಜಿಂದ ಹಿಡಿದು ಇನ್ನರ್ ಪೇಜ್ ಡಿಸೈನ್ ಎಲ್ಲವನ್ನು ಮಾಡಿರುವ ಬಿ ಕಲ್ಚರ್ನ ಮತ್ತು ಕರ್ನಾಟಕ ಚಲನಚಿತ್ರ ಅಕಾಡೆಮಿಯ ಸದಸ್ಯರಾಗಿರುವಂಥ ವಿಷ್ಣು ಕುಮಾರ್ ಅವರು ಬಂದು ರಾಮಯ್ಯ ಅವರಿಂದ ಒಂದು ಪುಸ್ತಕ ಇಸ್ಕೋಬೇಕು ಅಂತ ಕೇಳ್ಕೊಳ್ತೀನಿ.